Hi hello ಎಲ್ರಿಗೂ Namaskara. Welcome back to K P S C Sandesha. ಇವತ್ತು ನಾವು ಸುದರ್ಶನ್ ಸೇತು, ದೇಶದ ಅತಿ ದೊಡ್ಡ ಆ, ಅತಿ ಉದ್ದದ ಕೇಬಲ್ ಸೇತುವೆಯನ್ನ ಉದ್ಘಾಟಿಸಿದ ನರೇಂದ್ರ ಮೋದಿ ಅವರ ಆ, ಬಗ್ಗೆ ಆ, ತಿಳ್ಕೋಬೇಕು ಅಂತ. ಇದು ಕರೆಂಟ್ ಅಫೇರ್ಸ್ ಪ್ರಿಲಿಮ್ಸ್ ಹಾಗೂ ಮೇನ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ನನ್ನ ಹೆಸರು ಸಂದೀಪ್ ದೇಶಪಾಂಡೆ. ಸೊ ಮೊದಲನೇದಾಗಿ ನೀವು ಇಲ್ಲಿ ಇಲ್ಲಿ ನೋಡಬಹುದು ಹಿಂದೂಸ್ತಾನ್ ಟೈಮ್ಸಿನ article, Modi in Gujarat, P M inaugurates the country's longest cable stayed Sudarshan Setu. So ಇಲ್ಲಿ ಇನಾಗ್ರೇಟ್ ಮಾಡ್ತಿರುವಂತಹ ಚಿತ್ರ. ಈ ಸುದರ್ಶನ್ ಸೇತುವನ್ನ ಮೊದಲನೇದಾಗಿ ಮ್, ಇದಕ್ಕಿಂತ ಮುಂಚೆ ಸಿಗ್ನೇಚರ್ ಬ್ರಿಡ್ಜ್ ಅಂತ ಕರೀತಾ ಇದ್ರು. ಅದೇ ಇದನ್ನ ಈಗ ರಿನೇಮ್ ಮಾಡಿ ಸುದರ್ಶನ್ ಸೇತು ಅಥವಾ ಸುದರ್ಶನ್ ಬ್ರಿಡ್ಜ್ ಅಂತ ಕರೀತಾ ಇದ್ದಾರೆ. ಇದು two point three kilometers three two kilometers ಇದ್ದು nine hundred meters of central double spanned cable stayed portion ಇದೆ ಮತ್ತು two point five kilometer long approach road. ಇದು technical details of Sudarshan Setu. ಇದನ್ನ ಆ, ನಿರ್ಮಿಸಲು nine hundred and seventy nine crores ಕೇಂದ್ರ ಸರ್ಕಾರದಿಂದ ಫುಲ್ಲಿ ಫಂಡೆಡ್ ಆಗಿ ಈ ಸೇತುವನ್ನ ನಿರ್ಮಿಸಿದ್ದಾರೆ. ಯಾಕಿದು ಮುಖ್ಯ ಆಗತ್ತೆ ಅಂತ ಕೇಳಿದ್ರೆ, ಸೊ ಮೊದಲನೇದಾಗಿ ಇದು ಅತ್ಯಂತ ಉದ್ದದ ಆ ಕೇಬಲ್ ಸ್ಟೈಲ್ ಬ್ರಿಡ್ಜ್ ನಾವು ನೋಡ್ದಂಗೆ ಅರೇಬಿಯನ್ ಸಿಯಲ್ಲಿ. ಏನಕ್ಕೆ ಅಂತ ಅಂದ್ರೆ ಬೇಟ್ ದ್ವಾರಕಾ ಅನ್ನೋ ಜಾಗವನ್ನ ಮೇನ್ ಲ್ಯಾಂಡ್ ಓಖಾ ಡಿಸ್ಟ್ರಿಕ್ಟ್ ಗೆ ಕನೆಕ್ಟ್, ಮೇನ್ ಲ್ಯಾಂಡ್ ಓಖಾಗೆ ಕನೆಕ್ಟ್ ಮಾಡುತ್ತೆ. ಎಲ್ಲಿ ಅಂತ ಅಂದ್ರೆ ದ್ವಾರಕಾ ಅಲ್ಲಿ. ಸೊ ಇಲ್ಲಿ ನೋಡ್ಬೋದು ನೀವು ಭಾರತದ ಚಿತ್ರದಲ್ಲಿ ಇದು ಗುಜರಾತ್, ಗುಜರಾತಿನಲ್ಲಿ ಇದು ಗಲ್ಫ್ ಆಫ್ ಕಚ್ ಹಾಗೂ ಗಲ್ಫ್ ಆಫ್ ಖಂಬಾತ್ ಮತ್ತು ದ್ವಾರಕಾ ಅನ್ನೋದು ಈ ಜಾಗದಲ್ಲಿ ಇದೆ. ಸೊ ಆ ಇದು ಅರೇಬಿಯನ್ ಸಮುದ್ರದಲ್ಲಿ, ಅರೇಬಿಯನ್ ಸಮುದ್ರದ ಹತ್ರ ಇದ್ದು ದ್ವಾರಕಾ ಇನ್ ದ್ವಾರಕಾ ಆ, ಮ- ಏನು ಜಾಗ ಇದೆ ಅದರಲ್ಲಿ ನಿರ್ಮಿಸಿದಂತ ಬ್ರಿಡ್ಜ್. ಇದನ್ನ ಇನ್ನೂ ಫರ್ದರ್ ನಾವು ಝೂಮ್ ಮಾಡಿ ನೋಡಿದಾಗ ಬೇಸಿಕಲಿ ದ್ವಾರಕಾ ಅನ್ನೋದು ನಮ್ಗೆ ಇಲ್ಲಿ ಕಾಣುತ್ತೆ, ಗುಜರಾತಿನ ಒಂದು ಸ್ಮಾಲ್ ಭಾಗ ಇದು. ಅದು ಬಿಟ್ಟು ಓಖಾ ಅನ್ನುವುದು ಈ ಜಾಗ ಹಾಗೂ ಬೇಟ್ ದ್ವಾರಕಾ ಅನ್ನುವುದು ಈ ಜಾಗ. ಈ ಎರಡರ ಜಾಗದ ಮಧ್ಯೆ ನಿರ್ಮಿಸಿದಂತ ಬ್ರಿಡ್ಜ್ ಸುದರ್ಶನ್ ಬ್ರಿಡ್ಜ್. ಸೊ ಆ ಭಾಗವನ್ನ, ಸೊ ಇಷ್ಟಕ್ ಮುಂಚೆ ಈ ಎರಡು ಭಾಗವನ್ನ ಕನೆಕ್ಟ್ ಮಾಡ್ತಾ ಇದ್ದಿದ್ದು ಹೇಗೆ ಅಂತ ಅಂದ್ರೆ ಜನ ಫೆರ್ರಿ ಥ್ರೂ ಇಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ರು. ಸೊ ಅದನ್ನ ಫರ್ದರ್ ನಾವು ಝೂಮ್ ಮಾಡಿ ನೋಡಿದಾಗ ಇದು ಓಖಾ ಪೋರ್ಟ್ ಹಾಗೂ ಇದು ಬೇಟ್ ದ್ವಾರಕಾ, ಇದೆರಡರ ಮಧ್ಯೆ ಇರುವುದೇ ಸುದರ್ಶನ್ ಬ್ರಿಡ್ಜ್ ಅಥವಾ ಇಲ್ಲಿ ಸಿಗ್ನೇಚರ್ ಬ್ರಿಡ್ಜ್, ಇದರ ಹಳೆಯ ಹೆಸರು ಇನ್ನೂ ಇದೆ. ಯಾಕೆ ಇದು ಇಂಪಾರ್ಟೆಂಟ್ ಆಗತ್ತೆ ಅಂದ್ರೆ ಇದು ಬೇಟ್ ದ್ವಾರಕಾ ಅನ್ನುವುದೇನಿದೆ ಇದು ಒಂದು ಐಲ್ಯಾಂಡ್. ಇದು ಎಷ್ಟು ದೊಡ್ಡ ಐಲ್ಯಾಂಡ್ ಅಂತ ಅಂದ್ರೆ ಯೂನಿಯನ್ ಟೆರಿಟರಿ ದಿಯು ಆದ ಮೇಲೆ Bet Dwarka second largest island ಮತ್ತು ಇದರ ಸ್- ಇದು ಸುಮಾರು ಥರ್ಟಿ ಸಿಕ್ಸ್ ಸ್ಕ್ವೇರ್ ಕಿಲೋಮೀಟರ್ ಇದೆ. ದಿಯು ಆ, ಬಂದ್ಬಿಟ್ಟು forty kilometers forty square kilometers ಆ ಆ, ಆ, ಗಾತ್ ಇದು ವಿಸ್ತಾರವಾಗಿರುವಂತ ಒಂದು ಜಾಗ. ಬೇಟ್ ದ್ವಾರಕಾನ ಓಖಾ ಪೋರ್ಟ್ ಯಾಕೆ ಕನೆಕ್ಟ್ ಮಾಡಬೇಕು ಅಂದ್ರೆ, ಬೇಟ್ ದ್ವಾರಕಾ ಒಂದು ಪಿಲಿಗ್ರಿಮೇಜ್ ಸೈಟ್ ಹಾಗೂ ಬಹಳಷ್ಟು ಜನ ಇಲ್ಲಿಗೆ ಇಲ್ಲಿಂದ ಮತ್ತು ಇಲ್ಲಿಗೆ ಟ್ರಾವೆಲ್ ಮಾಡುವಂತ ಒಂದು, because pilgrimage ಆದ್ರಿಂದ ತುಂಬಾ ಜನ ಇಲ್ಲಿ ವರ್ಕ್ ಮಾಡ್ತಾರೆ. ಸೊ ಆ ರೀಸನ್ಗೋಸ್ಕರ ಇದನ್ನ ಕನೆಕ್ಟ್ ಮಾಡಿರೋದು. ತದನಂತರ ಏನಪ್ಪಾ ವಿಶೇಷತೆ ಅಂತ ಅಂದ್ರೆ, ನೀವಿಲ್ಲಿ ನೋಡ್ಬೋದು, ಸೇತುವೆಯ ವಿಶಿಷ್ಟ ವಿನ್ಯಾಸವನ್ನು ಹೊಂದಿದೆ. ಯಾಕೆಂದ್ರೆ ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳಿಂದ ಅಲಂಕರಿಸಲ್ಪಟ್ಟ ಕಾವಲ್ ಆ, ಕಾಲುದಾರಿ. ಸೊ ಈ ಕಾಲುದಾರಿ ಏನಿದೆ, ಇದರಲ್ಲಿ ಭಗವದ್ಗೀತೆಯ ಶ್ಲೋಕಗಳು ಮತ್ತು ಎರಡೂ ಬದಿಯಲ್ಲಿ ಶ್ರೀಕೃಷ್ಣನ ಚಿತ್ರಗಳನ್ನು ಹೊಂದಿ ಒಳಗೊಂಡಿದೆ. ಸೊ ಇಲ್ಲಿ ಕೃಷ್ಣನ ಇಮೇಜಸ್ ಇದೆ. ಇದೆಲ್ಲವೂ ಎಂ ಸಿ ಕ್ಯೂಸ್ ಅಲ್ಲಿ ಬರುವಂತ ಒಂದು ಪಾರ್ಟ್ ಆಗಿರುತ್ತೆ. ಸೊ ಆ ಮ್, ಇಲ್ಲಿ ನವಿಲುಗರಿಯ ಚಿತ್ರವನ್ನು ನೀವು ಇಲ್ಲಿ ನೋಡಬಹುದು. ಈ ಬೇಟ್ ದ್ವಾರಕಾ ಏನಿದೆ, ರಿಲಿಜಿಯಸ್ ಪ್ಲೇಸ್ ಅಂತ ಏನ್ ಹೇಳಿದೆ, ಈ ಕನ್ಸ್ಟ್ರಕ್ಷನ್ ಇಂದ ಟ್ವೆಂಟಿ ಫೋರ್ ಅವರ್ಸ್ ಓಖಾ ಇಂದ ಬೇಟ್ ದ್ವಾರಕಾಗೆ ಹೋಗುವಂತ ಒಂದು ಚಾನ್ಸ್ ಇರುತ್ತೆ. ಇಷ್ಟಕ್ಕೆ ಮುಂಚೆ ಫೆರಿಯಲ್ಲಿ ಮಾರ್ನಿಂಗ್ ಟೈಮ್ ಮಾತ್ರ, ಅಂದ್ರೆ ಬೆಳಗಿನ ಜಾವ ಮಾತ್ರ ಟ್ರಾವೆಲ್ ಮಾಡಕ್ಕೆ ಸಾಧ್ಯ ಆಗ್ತಾ ಇತ್ತು. ಸೊ ಇದಿಷ್ಟು ಸುದರ್ಶನ್ ಸೇತು, ದೇಶದ ಅತಿ ಉದ್ದವಾದ ಕೇಬಲ್ ಸೇತುವೆ ಉದ್ಘಾಟಿಸ ಆ, ನಿನ್ನೆಯಷ್ಟೇ ಉದ್ಘಾಟಿಸಲ್ಪಟ್ಟಿದೆ.